Hello everyone, welcome back to Chandana Vijay Vlogs. ಹೇಗಿದ್ದೀರಾ ಎಲ್ಲರೂ? I hope you all are good. ನಾನು ಕೂಡ ಅಷ್ಟೇ ತುಂಬಾ ಚೆನ್ನಾಗಿದ್ದೀನಿ. ಈ ದಿನ ನಾನು ನಮ್ಮ wedding anniversary and Valentine's Day celebration ವಿಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೋತಾ ಇದ್ದೀನಿ. Anniversary ಆಗಿದ್ದು twenty sixth October. Last year ಎಂಡಿಂಗಲ್ಲೇ ನಮ್ಮದು Anniversary ಆಯಿತು. ಬಟ್ ನಾನು ಇವಾಗ ಯಾಕೆ ಒಟ್ಟಿಗೆ ಎರಡನ್ನೂ ಸೇರಿ ಅಪ್ಲೋಡ್ ಮಾಡ್ತಿದ್ದೀನಿ ಅಂತ ಹೇಳಿದ್ರೆ, ಒಂಬತ್ತು ವರ್ಷ ಒಟ್ಟಿಗೆ ನಾವು ವ್ಯಾಲೆಂಟೈನ್ಸ್ ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಇವಾಗ ಹತ್ತನೇ ವರ್ಷ ವ್ಯಾಲೆಂಟೈನ್ಸ್ ಡೇನ ನಾವು ಸೆಲೆಬ್ರೇಟ್ ಮಾಡ್ಕೋತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಲವ್ ಮಾಡಿದ್ದಾದಮೇಲೆ ಇದು ಹತ್ತನೇ ವರ್ಷದ ವ್ಯಾಲೆಂಟೈನ್ಸ್ ಡೇ. ಮತ್ತು ನಮ್ಮದು ಮದುವೆ ಆಗಿ ಆರು ವರ್ಷ ಆಯಿತು. ಇವಾಗ ಐದು ವರ್ಷ ಕಂಪ್ಲೀಟಾಗಿ ಆರನೇ ವರ್ಷಕ್ಕೆ ಬಂದು ನಾವು ಕಾಲಿಟ್ಟಿದ್ದೀವಿ. <laughs> ನನಗೆ ನಂಬೋಕ್ಕೆ ಆಗಲ್ಲ, ಇವಾಗ ನಾವಿಬ್ಬರು ಪರಿಚಯ ಆಗಿದ್ದೀವಿ, ಇವಾಗ ನಮ್ಮಿಬ್ರಿಗೂ ಲವ್ ಆಗಿದೆ ಅನ್ನೋ ಥರ ಇದೆ. ಬಟ್ ಇಷ್ಟು ಬೇಗ ದಿನಗಳು ಮುಂದೆ ಹೋಗುತ್ತೆ ಅಂತ ಅಂದ್ಕೊಂಡೇ ಇರಲಿಲ್ಲ. ನಂಬೋಕ್ಕೆ ಆಗ್ತಿಲ್ಲ ನನಗೆ ಇವಾಗಲೂ ಕೂಡ. ವ್ಯಾಲೆಂಟೈನ್ಸ್ ಡೇನ ಹತ್ತು ವರ್ಷ ನಾವು ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂತಂದರೆ ತುಂಬಾ ಚೆನ್ನಾಗಿ ಅನಿಸ್ತಿದೆ ಫೀಲಿಂಗ್ ನನಗೆ. ಈ ಒಂದು ಗಿಫ್ಟ್ನ ನಾನು ವಿಜಯ್ಗೆ ಅಂತಲೇ ತುಂಬ ಸ್ಪೆಸಿಫಿಕ್ಕಾಗಿ ಚೂಸ್ ಮಾಡಿ ತುಂಬ ದಿನ ಟೈಮ್ ತಗೊಂಡು ತಗೊಂಡಿರೋವಂಥದ್ದು. ಯಾಕಂತಂದರೆ ವಿಜಯ್ ನನಗೆ ತುಂಬ ಸ್ಪೆಷಲ್. ಸೊ ತುಂಬ ಸ್ಪೆಷಲ್ ಪರ್ಸನ್ ಆಗಿರೋರಿಗೆ ನಾವು ಏನಾದರೂ ಸ್ಪೆಷಲ್ ಆಗಿರೋ ಗಿಫ್ಟ್ ಕೊಡಬೇಕು ಅಂತ ಯೋಚನೆ ಮಾಡ್ತಿದ್ದೆ. ಆ್ಯಕ್ಚುಲಿ ನನ್ನ ಮೈಂಡಲ್ಲಿ ಈ ಮೊಬೈಲ್ ಕೊಡಬೇಕು ಅನ್ನೋದು ಥಾಟ್ ಇರಲಿಲ್ಲ. ನಾನೇನಾದರೂ ಗೋಲ್ಡ್ ಕೊಟ್ಬಿಡೋಣ, ಗೋಲ್ಡ್ ರಿಂಗ್ ಆ ಥರ ಏನಾದರೂ ಪರ್ಚೇಸ್ ಮಾಡೋಣ ಅಂತ ಐಡಿಯಾ ಮಾಡ್ಕೊಂಡಿದ್ದೆ. ಬಟ್ ಸಡನ್ನಾಗಿ ವಿಜಯ್ ಫೋನು ಸ್ವಿಚ್ ಆಫ್ ಆಗೋಯ್ತು. ಸ್ವಿಚ್ ಆಫ್ ಅಂದರೆ ಮತ್ತೆ ಆನ್ ಆಗೋ ಥರ ಅಲ್ಲ, ಪರ್ಮನೆಂಟಾಗಿ ಸ್ವಿಚ್ ಆಫ್ ಆಗೋಯ್ತು. ಅದರಿಂದ ವಿಜಯ್ಗೂ ತುಂಬ ಅಪ್ಸೆಟ್ ಆಯಿತು, ನನಗೂ ತುಂಬ ಅಪ್ಸೆಟ್ ಆಯಿತು. ಏನು ಮಾಡೋದು ಅಂತ ಯೋಚನೆ ಮಾಡ್ತಿದ್ವಿ. ಬಟ್ ಯಾವುದೋ ಚಿಕ್ಕದು ಬೇರೆ ಫೋನ್ ಇದ್ದಿದ್ದಕ್ಕೆ ಅವರು ಅದನ್ನೇ ಯೂಸ್ ಮಾಡ್ತಿದ್ರು. ನನಗೆ ತುಂಬ ಬೇಜಾರಾಯಿತು. ರಿಂಗಿಗಿಂತ ಗೋಲ್ಡನ್ನು ತೊಗೊಳೋದ್ಕಿಂತ ಫೋನ್ ತುಂಬ ನೆಸೆಸಿಟಿ ಇದೆ, ಎಲ್ಲೇ ಹೋದ್ರೂ ಎಲ್ಲೇ ಬಂದ್ರೂ ಫೋನ್ ಇದ್ದರೆ ನಮಗೆ ಕಾಂಟ್ಯಾಕ್ಟಿಗೆ ಇರುತ್ತೆ ಅಂತ ಹೇಳಿಬಿಟ್ಟು ಫೋನೇ ತೊಗೊಳ್ಳೋಣ ಅಂತ ಐಡಿಯಾ ಮಾಡಿದೆ. ನನಗೆ ಈ ಕಲರ್ ತುಂಬ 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 ಇಷ್ಟ. ಫೋನಲ್ಲಿ ನನಗೆ ಫೇವ್ರೆಟ್ ಬ್ರ್ಯಾಂಡ್ ಅಂದರೆ ಐಫೋನ್ ಮತ್ತು ರೆಡ್ಮಿನೇ. ರೆಡ್ಮಿನೇ ನಾವು ಇವಾಗ ಪ್ರೆಸೆಂಟ್ ಯೂಸ್ ಮಾಡ್ತಿರೋದು. ಆಫ್ಟರ್ ಮ್ಯಾರೇಜ್ ನಾವು ಯೂಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ದು ರೆಡ್ಮಿನೇ. ಐಫೋನ್ ಕೂಡ ಇತ್ತು ವಿಜಯ್ ಹತ್ರ, ನಾವು ಐಫೋನ್ ಯೂಸ್ ಮಾಡ್ತಿದ್ವಿ ನಾವು ಲವ್ ಮಾಡ್ತಿದ್ದಾಗ್ಲೂ. ಆ್ಯಂಡ್ ಮ್ಯಾರೇಜ್ ಸ್ಟಾರ್ಟಿಂಗ್ ಡೇಸಲ್ಲೆಲ್ಲ ಐಫೋನ್ ಚೆನ್ನಾಗಿತ್ತು, ಆವಾಗಲೂ ಯೂಸ್ ಮಾಡ್ತಾಯಿದ್ವಿ.
ನನಗೆ ರೆಡ್ಮಿ ತುಂಬ ಇಷ್ಟ, ಇವಾಗ ಪ್ರೆಸೆಂಟ್ ಇರೋದ್ರಲ್ಲೇ ಬೆಸ್ಟ್ ಅಂತ ಹೇಳ್ಬೋದು. ಅದಕ್ಕೆ ನಾನು ರೆಡ್ಮಿನಲ್ಲೇ ಫೋನ್ನ ತೊಗೊಂಡೆ. ನನಗೆ ವಿಜಯ್ ಗಿಫ್ಟ್ ಕೊಟ್ಟಿದ್ದು ಕೂಡ ರೆಡ್ಮಿ ಫೋನನ್ನೇ. ನನಗೆ ಈ ಕಲರ್ ತುಂಬ ಇಷ್ಟ ಆಗಿದ್ದಕ್ಕೆ, ನನ್ನ ಬಜೆಟ್ ನನಗೆ ಎಷ್ಟು ಸಾಧ್ಯ ಆಗುತ್ತೋ ನನ್ನ ಕೆಪಾಸಿಟಿಗೆ ತಕ್ಕ ಹಾಗೆ ನಾನು ಒಂದು ಫೋನ್ನ ಬೈ ಮಾಡಿ ಅವ್ರಿಗೆ ಕೊಟ್ಟೆ. ಫೈವ್ ಜಿ ಫೋನ್ ಇದು. ನಾನು ತಗೊಳ್ಳುವಾಗ ಫೋರ್ ಜಿ ಅಷ್ಟೇ ಇದ್ದಿದ್ದು, ಇವಾಗ ಫೈವ್ ಜಿ ಫೋನ್ ಲಾಂಚ್ ಆಗಿದ್ದಕ್ಕೆ ಫೈವ್ ಜಿ ಫೋನ್ನ ನಾನು ಗಿಫ್ಟಾಗಿ ಕೊಟ್ಟೆ. ವಿಜಯ್ಗೆ ತುಂಬ ಸರ್ಪ್ರೈಸ್ ಆಯಿತು, ತುಂಬ ಇಷ್ಟ ಆಯಿತು, ತುಂಬಾ ಖುಷಿಪಟ್ಟರು. ಅವ್ರ ಖುಷಿ ಎಷ್ಟು ಜಾಸ್ತಿ ಇದೆ ಅನ್ನೋದನ್ನು ನೀವು ವೀಡಿಯೋದಲ್ಲಿ ನೋಡ್ಬೋದು. ನಾನು ತುಂಬ ಸರ್ಪ್ರೈಸಾಗಿ ಕೊಟ್ಟೆ. ನಾನು ಕೂಡ ಅಷ್ಟೇ ಏನು ಕ್ಲೂ ಕೊಡ್ದಿರ ಗಿಫ್ಟ್ ಕೊಡಬೇಕು ಅನ್ನೋದನ್ನು ಮೈಂಡಲ್ಲಿ ಇಟ್ಕೊಂಡು ನಾನೇ ಪ್ಯಾಕ್ ಮಾಡಿದೆ. ಪ್ಯಾಕ್ ಮಾಡಬೇಕಾದ್ರೆ ಕರೆಂಟ್ ಹೊಟ್ಟೋಗ್ಬಿಡ್ತು, ಅದಕ್ಕಾಗಿ ನಾನು ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಹಾಗೆಯೇ ಮೊಬೈಲಲ್ಲಿ ಟಾರ್ಚ್ ಆನ್ ಮಾಡ್ಕೊಂಡು ಇಟ್ಕೊಂಡು ನಾನು ಪ್ಯಾಕ್ ಮಾಡಿದೆ. ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ, ಅಫಿಷಿಯಲಾಗಿ ಕ್ಲಾಸಿಕ್ಕಾಗಿ ತುಂಬ ಚೆನ್ನಾಗಿದೆ ಈ ಒಂದು ಕಲರ್. ನಾನು ಆಲ್ರೆಡಿ ಇದನ್ನು ಓಪನ್ ಮಾಡಿ ಗೂಗಲ್ ಅಕೌಂಟೆಲ್ಲ ಕೊಟ್ಬಿಟ್ಟಿದ್ದೆ ವಿಜಯ್ದು, ಹೆಂಗೆ ವರ್ಕ್ ಆಗುತ್ತೆ ಅಂತ ಚೆಕ್ ಮಾಡಬೇಕಲ್ಲ, ಅದಕ್ಕೆಲ್ಲ ಚೆಕ್ ಮಾಡಿ ನೋಡಿದೆ. ಅದಕ್ಕೋಸ್ಕರನೇ ಅದು ಆಲ್ರೆಡಿ ಆನ್ ಆಗಿದೆ ಫೋನು. ವಿಜಯ್ ಫಸ್ಟ್ ತೆಗ್ದಿದ್ದ ಫೋಟೋ ನಂದೇನೆ, ಖುಷಿಗೆ ನನ್ನ ಫೋಟೋನೇ ತೆಗೆದ್ರು. ನನಗೂ ತುಂಬ ಖುಷಿ ಆಯಿತು. ಇದಾದಮೇಲೆ Anniversary ಇನ್ನು ಫೋರ್ ಡೇಸ್ ಇದೆ ಅನ್ಬೇಕಾದ್ರೆ, ನಾನು ಫೋನ್ ಕೊಟ್ಟಿದ್ದು ಟೆನ್ ಡೇಸ್ ಬಿಫೋರ್ ಆ್ಯನಿವರ್ಸರಿಗೆ ಮುಂಚೆ. ವ್ಯಾಕ್ಯೂಮ್ ಕ್ಲೀನರ್ ಮನೆಗೆ ಬಂತು. ಹೆಂಗಂದರೆ ಇದು ನನಗೆ ಅವ್ರು ಏನೂ ಹೇಳಿಲ್ಲ, ಮನೆಗೆ ಯಾವುದೋ ಒಂದು ವಸ್ತು ಬರುತ್ತೆ, ಅದನ್ನು ನೀನು ಹಿಂಗೆ ಡೆಲಿವರಿ ತೊಗೋಬೇಕು ಅಂತ ಹೇಳಿದ್ರು ಅಷ್ಟೇ. ಅದರೊಳಗಡೆ ಏನಿದೆ ಎಂತ ಅಂತ ಏನೂ ನನಗೆ ಗೊತ್ತಿರಲಿಲ್ಲ. ನನಗೆ ಅಂತ ವ್ಯಾಕ್ಯೂಮ್ ಕ್ಲೀನರೆಲ್ಲ ತಗೋತಾ ಇದ್ದಾರೆ ಅನ್ನೋದು ಗೊತ್ತಿರಲಿಲ್ಲ. ನಾವು ಮನೆಗೆ ಬಂದಿದ್ದು ಸ್ಟಾರ್ಟಿಂಗಲ್ಲಿ ಇದನ್ನು ಥಿಂಕ್ ಮಾಡಿದ್ವಿ, ಇಬ್ಬರು ಡಿಸ್ಕಸ್ ಮಾಡಿದ್ವಿ. ಯಾಕಂತಂದರೆ ನಮ್ಮ ಮನೆ ಹತ್ರ ಕನ್ಸ್ಟ್ರಕ್ಷನ್ಸ್ ಕೆಲಸಗಳು ಜಾಸ್ತಿ ನಡೀತಾ ಇರುತ್ತೆ. ಇದು ಹೊಸ ಲೇಔಟ್ ಆಗಿರೋದ್ರಿಂದ ಮನೆಗಳು ಜಾಸ್ತಿ ಕಟ್ತಿದ್ದಾರೆ. ಇಲ್ಲಿ ಧೂಳು ಪೊಲ್ಯೂಷನ್ ಅಂತೂ ತುಂಬ ಜಾಸ್ತಿ. ಅದಕ್ಕೋಸ್ಕರನೇ ನಮ್ಮ ಮನೆ ಯಾವಾಗ ಕ್ಲೀನ್ ಮಾಡ್ತಿದ್ರೂ ಬ್ಯಾಕ್ ಟು ಬ್ಯಾಕ್ ಅದು ಧೂಳು ಆಗ್ತಾನೆ ಇರುತ್ತೆ, ಗಲೀಜು ಆಗ್ತಾನೆ ಇರುತ್ತೆ. ಅದಕ್ಕೋಸ್ಕರ ನಾವು ವ್ಯಾಕ್ಯೂಮ್ ಕ್ಲೀನರ್ ತೊಗೊಳ್ಳೋಣ ಅಂತ ಮಾತಾಡ್ಕೊಂಡಿದ್ವಿ. ಬಟ್ Anniversary ಗಿಫ್ಟ್ ಕೊಡ್ತಾರೆ ಅಂತ ನಂಗೆ ಗೊತ್ತಿರಲಿಲ್ಲ. ಎಲ್ಲ ಆಕ್ಸೆಸರೀಸು ಚೆನ್ನಾಗಿ ಬಂದಿದೆಯಾ, ಕರೆಕ್ಟಾಗಿ ಬಂದಿದೆಯಾ ಅಂತ ನಾನು ಚೆಕ್ ಮಾಡ್ತಾಯಿದ್ದೆ. ಯುರೇಕಾ ಫೋರ್ಬ್ಸ್ ನಾವು ತೊಗೊಂಡಿರೋವಂಥದ್ದು ಇದು ಡ್ರೈ ವ್ಯಾಕ್ಯೂಮ್ ಕ್ಲೀನರ್, ವೆಟ್ಟೆಲ್ಲ ಇಲ್ಲ. ಜಸ್ಟ್ ಕಸ ಗುಡಿಸ್ಬೋದು ಅಷ್ಟೇ, ಡಸ್ಟ್ ಕ್ಲೀನ್ ಮಾಡ್ಕೋಬೋದು, ಮನೆ ಒರ್ಸೋಕ್ಕಾಗಲ್ಲ. ಎಲ್ಲ ಆಕ್ಸೆಸರೀಸು ಕರೆಕ್ಟಾಗಿ ಬಂದಿತ್ತು. ಪ್ಯಾಕಿಂಗ್ ಕೂಡ ತುಂಬ ಕ್ಲೀನಾಗಿ ಚೆನ್ನಾಗಿ ಮಾಡಿದರು. ಅವ್ರೇನಾದರೂ ನಂಗೆ ಮೊದಲೇ ಹೇಳಿದರೆ ನಾನು ಸ್ಟಾರ್ಟಿಂಗ್ ಓಪನ್ ಮಾಡುವಾಗ, ಅನ್ಬಾಕ್ಸಿಂಗ್ ಮಾಡುವಾಗಲೇ ವಿಡಿಯೋ ಮಾಡ್ಕೋತಾ ಇದ್ದೆ. ಬಟ್ ನನಗೆ ಗೊತ್ತಿರಲಿಲ್ವಲ್ಲ ಏನಿದೆ ಇದ್ರ ಒಳಗಡೆ ಅಂತ, ಅದಕ್ಕೋಸ್ಕರ ನಾನು ಹಾಗೆ ಓಪನ್ ಮಾಡಿದೆ. ಓಪನ್ ಮಾಡಿ ನನಗೆ ತುಂಬ ಸರ್ಪ್ರೈಸ್ ಆಯಿತು ಆ್ಯಂಡ್ ಶಾಕ್ ಆಯಿತು ನನಗೆ. ಎಕ್ಸ್ಪೆಕ್ಟ್ ಮಾಡಿಲ್ದಿರ ಅನ್ಎಕ್ಸ್ಪೆಕ್ಟೆಡ್ ಗಿಫ್ಟ್ ಇದು ನನಗೆ ಆ್ಯನಿವರ್ಸರಿನಲ್ಲಿ. ತುಂಬಾ ಚೆನ್ನಾಗಿದೆ, ಚೆನ್ನಾಗೂ ವರ್ಕ್ ಆಗುತ್ತೆ. ನಾನು ಇದನ್ನು ಯೂಸ್ ಮಾಡಿ ನೋಡಿದೆ. ನಾನು ಯೂಸ್ ಮಾಡಿ ನೋಡಿದ ಮೇಲೆ ವಿಜಯ್ಗೆ ಹೇಳಿದೆ. ವಿಜಯ್ ಬಂದಮೇಲೆ ಅವ್ರ ಕೈಯಿಂದನೂ ಕೂಡ ಯೂಸ್ ಮಾಡಿಸ್ದೆ. ನಮ್ಮದು ಬೆಡ್ಡೆಲ್ಲ ಸ್ವಲ್ಪ ಕ್ಲೀನ್ ಮಾಡಿದ್ವಿ. ಏನೇನು ಇದರಲ್ಲಿ ಕ್ಲೀನ್ ಮಾಡೋಕ್ಕೆ ಸಾಧ್ಯ ಆಗುತ್ತೋ ಅದೆಲ್ಲ ಕ್ಲೀನ್ ಮಾಡಿ ನೋಡಿದ್ವಿ. ಯಾಕಂದರೆ ಚೆನ್ನಾಗಿ ಕರೆಕ್ಟಾಗಿ ವರ್ಕ್ ಆಗಬೇಕಲ್ವಾ, ದುಡ್ಡು ಕೊಟ್ಟು ತೊಗೊಂಡಿರೋದು ಅಂತ ಹೇಳ್ಬಿಟ್ಟು ಎಲ್ಲ ಚೆನ್ನಾಗಿ ನೋಡಿದ್ವಿ. ಇದು ಪ್ರೈಸ್ ಎಷ್ಟು ಏನು ಅಂತ ಅಂತ ನಾನು ಕೇಳೋಕೆ ಹೋಗಲಿಲ್ಲ, ಯಾಕಂದರೆ ಪ್ರೀತಿಯಿಂದ ಕೊಟ್ಟಿರೋದು. ಫೋನ್ಗೆ ಅವ್ರು ಕೇಳಿದ್ರು ನನ್ನ ಹತ್ರ, ಯಾಕಂದರೆ ಇವಳಿಗೆ ಪ್ರಾಬ್ಲಮ್ ಆಗುತ್ತೆ, ಹೆಂಗೆ ತೊಗೊಂಡ್ಲೇನು ಅಂತ. ಬಟ್ ನಾನು ಏನು ರಿವೀಲ್ ಮಾಡೋಕ್ಕೆ ಹೋಗಲಿಲ್ಲ.
ತುಂಬ ದಿವಸ ಆದಮೇಲೆ ಹೇಳಿದೆ ನಾನು. ಮತ್ತು ಇದನ್ನು ನಾನು ಕೇಳೋಕ್ಕೆ ಹೋಗಲಿಲ್ಲ, ಅವರು ನನಗೆ ಹೇಳಲಿಲ್ಲ. ತುಂಬ ಕ್ಯೂಟಾಗಿ ಚೆನ್ನಾಗಿದೆ ನೋಡೋಕ್ಕೆ. ಪುಟ್ಟ ಮಕ್ಕಳದು ಟಾಯ್ಸ್ ಇರುತ್ತಲ್ಲ, ಕಾರ್ ಥರ ಕಾಣಿಸುತ್ತೆ ಇದು ನೋಡೋಕ್ಕೆ. ಸೇಮು ಮಕ್ಕಳ ಟಾಯ್ಸ್ ಥರನೇ ಕಾಣಿಸುತ್ತೆ. ಕ್ಯೂಟಾಗಿ ತುಂಬ ಚೆನ್ನಾಗಿದೆ. ಕಲರ್ ಕೂಡ ಮರೂನ್ ಮತ್ತು ಬ್ಲ್ಯಾಕ್ ಕಲರ್ ಇದೆ, ತುಂಬಾ ಚೆನ್ನಾಗಿದೆ. ನಾವು ಆಲ್ಮೋಸ್ಟು ಮನೇಲಿ ಎಲ್ಲ ಕಡೆಯೂ ಡಸ್ಟ್ ಕ್ಲೀನ್ ಮಾಡ್ತಾ ಬಂದ್ವಿ. ಇದನ್ನು ತೊಗೊಂಡಿದ್ದ ತಕ್ಷಣವೇ ನನಗೆ ತುಂಬ ಸ್ವಲ್ಪ ಹೆಲ್ಪ್ ಆಯಿತು ಇದು. ನಾನು ಜಾಸ್ತಿ ಫ್ರೀಕ್ವೆಂಟಾಗಿ ಇದನ್ನು ಯೂಸ್ ಮಾಡಲ್ಲ. ರೆಗ್ಯುಲರಾಗಿ ಮನೆ ಡಸ್ಟಿಂಗ್ ಏನು ನಾನು ಮಾಮೂಲಿ ಕ್ಲೀನ್ ಮಾಡ್ತೀನಿ ಅದೇ ಥರ ಮಾಡ್ತೀನಿ. ವೀಕ್ಲಿ ಒನ್ಸ್ ಅಥವಾ ಟ್ವೈಸು ಇದನ್ನು ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿ ಬಾಳಿಕೆ ಬರ್ತಾಯಿದೆ ಇಲ್ಲಿವರೆಗೂ. ತುಂಬಾ ಚಿಕ್ಕದಾಗಿದೆ, ತುಂಬ ಸೌಂಡ್ ಜಾಸ್ತಿ. ಇದ್ರದ್ದೆಲ್ಲ ಫೀಚರ್ಸು ಚೆನ್ನಾಗಿದೆ, ಎಲ್ಲ the best ಅಂತ ಹೇಳ್ಬೋದು. ಬಟ್ ಏನಂತ ಹೇಳಿದ್ರೆ ನಾಯ್ಸ್ ಜಾಸ್ತಿ, ತುಂಬ ಗಲಾಟೆ ಆಗೋದ್ರಿಂದ ನನಗೆ ಸ್ವಲ್ಪ ಹೆಡ್ಏಕ್ ಬಂದ್ಬಿಡುತ್ತೆ ಇದು ಯೂಸ್ ಮಾಡಬೇಕಾದ್ರೆ. ಸ್ಟಾರ್ಟಿಂಗಲ್ಲಿ ಆ ಥರ ಆಗ್ತಿತ್ತು, ಇವಾಗ ಪರವಾಗಿಲ್ಲ, ಅಡ್ಜಸ್ಟ್ ಆಗಿಬಿಟ್ಟಿದೆ. ನಾವು ಡೋರು ವಿಂಡೋ ಎಲ್ಲ ಓಪನ್ ಮಾಡಿದ್ರೆ ಸ್ವಲ್ಪ ನಾಯ್ಸ್ ಹೊರಗಡೆ ಹೋಗುತ್ತೆ, ನಮಗೆ ಅಷ್ಟೊಂದು ಸೌಂಡ್ ಕೇಳಿಸಲ್ಲ. ಇದು Anniversary ದಿವಸ ವಿಜಯ್ ನನಗೆ ಸ್ವೀಟ್ ತಂದು ಕೊಟ್ಟಿರೋದು. ನಾನು ಅವಾಗ ಡಯಟ್ ಮಾಡ್ತಿರ್ಲಿಲ್ಲ, ನಾನು ಜಾನ್ವರಿಯಿಂದ ಸ್ಟಾರ್ಟ್ ಮಾಡಿದ್ದಲ್ವ, ಸೊ ಅವಾಗ ನಾನು ಡಯಟ್ ಮಾಡ್ತಿರ್ಲಿಲ್ಲ, ತಿಂತಾಯಿದ್ದೆ ಅವಾಗ. ನನ್ನ ಫೇವ್ರೆಟ್ ಸ್ವೀಟ್ ಎಲ್ಲ ಇತ್ತು ಆಲ್ಮೋಸ್ಟ್ ಅದರಲ್ಲಿ. ಈವ್ನಿಂಗ್ ನಮ್ಮ ಮನೆಯಲ್ಲಿ ಎಲ್ಲರೂ ಚರ್ಚ್ ಮೆಂಬರ್ಸ್ ಎಲ್ಲರ ಜೊತೆಗೆ ಈ ಥರ ಕೇಕ್ ಕಟ್ ಮಾಡಿ ಸೆಲೆಬ್ರೇಟ್ ಮಾಡಿದ್ವಿ. ಆ್ಯಕ್ಚುಲಿ ನಮ್ಮ Anniversary ದಿವಸ ಸುರೇಶ್ ಅಂಕಲ್ ಮತ್ತು ಜ್ಯೋತಿ ಆಂಟಿ ಅಂತ ಇದ್ದಾರೆ ಚರ್ಚಲ್ಲಿ, ಅವ್ರದ್ದು Anniversary ಇತ್ತು. ನಮ್ಮದು ಸಿಕ್ಸ್ತ್ ಇಯರ್ Anniversary ಇತ್ತು, ಅವ್ರದ್ದು ಟ್ವೆಂಟಿ ಸಿಕ್ಸ್ತ್ ಇಯರ್ದು ಇತ್ತು. ನಮ್ಮ ಅಕ್ಕನ ಮಗಳದ್ದು ಟ್ವೆಂಟಿ ಫಿಫ್ತಿಗೆ ಬರ್ತಡೇ ಇರುತ್ತೆ. ಬಟ್ ಅವರು ನಾವು ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ಕೊಳ್ಳೋಣ ಅಂತ ಮಾತಾಡಿಬಿಟ್ಟು ಒಟ್ಟಿಗೆ ಸೆಲೆಬ್ರೇಟ್ ಮಾಡ್ತಾಯಿದ್ದೀವಿ.
ಈವ್ನಿಂಗ್ ಪ್ರೇಯರ್ ಎಲ್ಲ ಮಾಡಿ ಒಟ್ಟಿಗೆ ಸೆಲೆಬ್ರೇಟ್ ಮಾಡಿ ಕೇಕೆಲ್ಲ ಕಟ್ ಮಾಡಿದ್ವಿ.
ಇಲ್ಲ ಇಲ್ಲ,
ಕಟ್ ಮಾಡಿ.
ಅವ್ರದ್ದು ತೆಗೆದ್ಬಿಡಿ, ಕಟ್.
ಹ್ಮ್, ಸರಿ.
ಈ ಕಡೆ ಬಂದ್ಬಿಡಿ, ಈ ಕಡೆ ಬಂದ್ಬಿಡಿ.
ನೇತ್ರ ಹೋಗು ನೀನು.
ಹಿಡಿದು ಬಿಟ್ರು ಬಿಡಿ ಹಾಗೆ.
ಅಲ್ಲೇ ಇದೆ ನೋಡಿ ಸರ್, ಅವ್ರ ಕೈನಲ್ಲಿ. ಹೇಳಿ, ನೀವು ಮಾಡ್ಬಿಡಿ ಸರ್, ಸರಿ ನೀವು ಮಾಡಿ.
ಹಾ, ಓಕೆ, ಮುಗೀತು. ನೆಕ್ಸ್ಟ್. ಇವಳು ಬರ್ತಡೆ.
ಹಾಂ, ಸರಿ ಮಾಡಿ.
ಹ್ಮ್
ಹೌದು, ಲೇಟಾಗಿ ಹುಟ್ಟಿದೆ ಅಲ್ಲ ಇವರೆಲ್ಲ.
ನೀವು ಹೋಗಿ ಮಗಳ ತಂದೆ ತಕ್ಷಣ ನಿಮಗೆ ತಿನ್ನಿಸ್ಬೇಕು.
ಹಾಂ, ಕ್ಲೀನಾಗಿ ಎತ್ತರಪ್ಪ, ಇಲ್ಲ ಅಂದ್ರೆ ಅವ್ರು ಬೈತಾರೆ.
ಹೆಂಡತಿ ಇದ್ರೆ ಬೇಡ ಅಂತ ಹೇಳಿದ್ರೆ
ಫೋಟೋ
ಬರ್ರಿ ಬರ್ರಿ.
ತಂದೆ ತಾಯಿಗೆ.
ಏನು ನಿಮ್ಮ ಫೋಟೋ ಬೇಕಾ?
ಹ್ಞೂ, ಈಗ ಅಲ್ಲ,
ಇರಿ ಇರಿ ಇರಿ.
ಇವಾಗ ಬೇಡ, ನಿಮ್ಮ ಹೆಂಡತಿ ಜೊತೆ ಎತ್ರಿ ನೀವು.
ಮಗಳು ಕಟ್ ಅಲ್ಲ ಈಗ.
ಅವ್ರು ವಿಡಿಯೋಸ್ ವಾಯ್ಸ್
ತಿಂದೇ ಇಲ್ವಲ್ಲಪ್ಪ. ಹಾ, ಇದ ನ್ಯಾಚುರಲ್.
ಹ್ಮ್
ಓಕೆ, ನಾ ಹೌದು, ನಾನು ಅಯ್ಯೋ ನಾನು ಬಿಡಿ ಯಾರು ನಿಮ್ಮ
ಪ್ಯಾರೆಂಟ್ಸ್ ಬರ್ಬೇಕು, ಬನ್ನಿ ತಂದೆ ತಾಯಿಗಳು ಬನ್ನಿ ಬನ್ನಿ, ಒಳಗ್ ಬೇಗ ಬನ್ನಿ. ಹಾ, ಮಗ ಹೇಳು, ಮಗಳು, ಚಿಕ್ಕ ಮಗಳು.
ಬನ್ನಿ. ಇರಮ್ಮ ಇರಮ್ಮ ಇರಮ್ಮ, ಅಪ್ಪ ಮಗ ಈ ಕಡೆ.
ಚೂರ್ಜ. ಹಾ, ಅವರು ಮಗ್ಳಿಗೆ ತಿನ್ಸಿಲ್ಲ ಅಂತೆ.
ಇದು ಎಲ್ಲಿ ನಿಮ್ಮ ಮಗಳು
ಅಲ್ಲೇ ಇದೆ ನೋಡಿ.
ನೇತ್ರ, ಅರುಣೋದಯ, ಅರುಣೋದಯ ಬಾಮ್ಮ.
ಕಾಣಿಸ್ತಲ್ಲ? ಬಾ ನೀನು.
ಕರೀತಾರೆ ಡ್ಯಾಡಿ ನೋಡು, ನಿಂಗೆ ತಿನ್ಸಿಲ್ಲ ಅಂತ.
ಹ್ಞೂ,
ಬಾ, ಕೊಡು, ಯಾರ ಹತ್ರ ಕೊಡು, ಫೋನ್ ಕೊಡು.
ಬಾರಮ್ಮ ಬಾರಮ್ಮ, ಎತ್ತಮ್ಮ.
ಇಲ್ಲ ಇಲ್ಲ.
ನಿಜವಾಗ್ಲೂ ತುಂಬ ಖುಷಿ ಆಗ್ತಿದೆ. ನೀವೇ ನೋಡ್ತಿದ್ರಲ್ಲ ಯಾವ ಥರ ಸೆಲೆಬ್ರೇಟ್ ಮಾಡ್ತಿದ್ದೀವಿ ಅಂತ. ತುಂಬ ಫನ್ ಲೋಡೆಡ್ ಆಗಿತ್ತು ಆ ದಿನ ಎಲ್ಲ, ಸಂತೋಷವಾಗೇ ಕಳೆದ್ವಿ ಎಲ್ಲರೂ ಒಟ್ಟಿಗೆ ಇದ್ದಿದ್ದರಿಂದ. ಚರ್ಚ್ ಮೆಂಬರ್ಸ್ ಅಂದರೆ ನನಗೆ ಫ್ಯಾಮಿಲಿ ಮೆಂಬರ್ಸೇ, ಅವ್ರಿಗಿಂತ ಯಾರೂ ಫ್ಯಾಮಿಲಿ ಬೇಕಾಗಿಲ್ಲ. ಯಾಕಂದರೆ ನಮಗೆ ಮದುವೆ, ಸಾವು ಎಲ್ಲದಕ್ಕೂ ಬರೋರು ಅವರೇನೆ. ಆ ಥರ ಇರೋರು ಫ ಸ್ಪೆಷಲ್ ಫ್ಯಾಮಿಲಿ ಅವರು. ಬೇರೆ ಯಾರು ಬಂದಿಲ್ಲ ಅಂದ್ರೂ ಅಷ್ಟೊಂದು ಬೇಜಾರಾಗಲ್ಲ, ಅವ್ರು ಬಂದಿಲ್ಲ ಅಂದರೆ ಬೇಜಾರಾಗ್ತಾ ಇರುತ್ತೆ. ಯಾಕಂದರೆ ಅವರೇ ನಮಗೆ ಕೊನೆಯವರೆಗೂ, ನಾವು ಮಣ್ಣಾಗೋವರೆಗೂ ನಮ್ಮ ಜೊತೇಲಿರೋ ಅಂಥವ್ರು. ನಮ್ಮ ಅತ್ತೆ ಮಾವ ಎಲ್ಲ ಬರ್ಬೋದಾಗಿತ್ತು, ನಮ್ಮ ಅಕ್ಕ ಭಾವ ಎಲ್ಲ ಬರ್ಬೋದಾಗಿತ್ತು. ಅಕ್ಕ ಭಾವ ಅಲ್ಲಿಂದ ಇಲ್ಲಿವರೆಗೂ ಬರೀ Anniversary ಗೆ ಅಂತ ಬರೋದಕ್ಕೆಲ್ಲ ಆಗಲ್ಲ, ಮಕ್ಳು ಸ್ಕೂಲೆಲ್ಲ ಪ್ರಾಬ್ಲಮ್ ಆಗುತ್ತೆ ಅಂತ ಅವರು ಬಂದಿಲ್ಲ. ಅತ್ತೆ ಮಾಮ ಕೂಡ ಬರಲಿಲ್ಲ. ಚರ್ಚ್ ಮೆಂಬರ್ಸ್ ಎಲ್ಲ ಬರ್ತಿದ್ದಾರೆ ಅಂತ ಹೇಳಿಬಿಟ್ಟು ಅವರೇನೋ ಒಂಥರ ಬೇಜಾರು ಮಾಡ್ಕೊಂಡು ಅವ್ರು ಬರಲಿಲ್ಲ. ಅವ್ರವ್ರ ಒಪಿನಿಯನ್ ಅದು, ಅವ್ರಿಗೆ ಏನನ್ಸುತ್ತೆ ಅದು ಅವ್ರ ಇಷ್ಟ. ಚರ್ಚ್ ಪಾಸ್ಟರ್ ಮತ್ತು ಚರ್ಚ್ ಪಾಸ್ಟರ್ ವೈಫ್ ಎಲ್ಲರೂ ನಮ್ಮನ್ನ ಬ್ಲೆಸ್ ಮಾಡಿದ್ರು, ಅದು ನನಗೆ ತುಂಬ ಸಂತೋಷ ಆಯಿತು. ಸುರೇಶ್ ಅಂಕಲ್ ಮತ್ತು ಜ್ಯೋತಿ ಆಂಟಿ ಇಬ್ಬರು ನಮಗೇನೆ ಗಿಫ್ಟ್ ಕೊಟ್ಟರು. ಅವ್ರ Anniversary ಇದ್ದರೂ ಕೂಡ ನಮಗೆ ಗಿಫ್ಟ್ ಕೊಟ್ಟರು. ತುಂಬಾ ಬೇಜಾರಾಯಿತು ನಾವು ಅವ್ರಿಗೇನು ಗಿಫ್ಟ್ ಕೊಟ್ಟಿಲ್ಲ ಅಂತ. ನಾವು ಇನ್ವಿಟೇಷನ್ ಕಾರ್ಡೆಲ್ಲ ಮಾಡಿಬಿಟ್ವಿ, ಬೇರೆ ಕಡೆ ಏನಾದರೂ ಪ್ಲ್ಯಾನ್ ಮಾಡೋಣ, ಒಟ್ಟಿಗೆ ಇವಾಗಲೇ ಸೆಲೆಬ್ರೇಟ್ ಮಾಡೋ ಥರ ಆಯ್ತಲ್ಲ, ಹೊರಗಡೆ ಏನಾದರೂ ಮಾಡೋಣ ಅಂತ ಇನ್ವಿಟೇಷನ್ ಕಾರ್ಡೆಲ್ಲ ಮಾಡ್ಕೊಂಡ್ವಿ, ಚೆನ್ನಾಗಿ ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿ. ಬಟ್ ಯಾರೂ ಅದಕ್ಕೆ ಅಲೋ ಮಾಡಲಿಲ್ಲ, ಬೇಡ ಹೊರಗಡೆ ಆ ಥರ ಎಲ್ಲ ಪ್ಲ್ಯಾನ್ ಮಾಡೋದೆಲ್ಲ ಬೇಡ, ಎಲ್ಲರೂ ಹೋಗೋಕ್ಕೆ ಬರೋಕ್ಕೆಲ್ಲ ತುಂಬ ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ರು. ಅದಕ್ಕಾಗಿ ನಾವು ಹೊರಗಡೆ ಏನೂ ಪ್ಲ್ಯಾನ್ ಮಾಡೋಕ್ಕೆ ಹೋಗಲಿಲ್ಲ, ಮನೇಲೇ ಸಿಂಪಲ್ಲಾಗೆ ಮಾಡ್ಕೊಂಡ್ವಿ. ಅಡುಗೆ ಎಲ್ಲ ಪ್ರಿಪೇರ್ ಮಾಡಿದ್ದು ನಮ್ಮ ಅಕ್ಕನೇ. ನಮ್ಮ ಅಕ್ಕನಿಗೆ ನಾವೆಲ್ಲ ಹೆಲ್ಪ್ ಮಾಡಿದ್ವಿ, ಎಲ್ಲರೂ ಸೇರ್ಕೊಂಡು ಕೈ ಹಾಕಿ ಅಡುಗೆ ಎಲ್ಲ ಮಾಡಿದ್ವಿ. ಯಾಕಂದರೆ ಎಲ್ಲ ಜಾಸ್ತಿ ಜನ ಬರ್ತಾರಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ಅಡುಗೆ ಎಲ್ಲ ಮಾಡಿದ್ದಕ್ಕೆ ನಮಗೆ ಫುಲ್ಲು ಟಯರ್ಡ್ ಆಗೋಯ್ತು. ನಾವೇ ಎಲ್ಲ ಹೋಗಿ ಪರ್ಚೇಸ್ ಮಾಡ್ಕೊಂಡು ಬರೋದು, ನಾವೇ ಎಲ್ಲ ಅದು ಹೆಲ್ಪ್ ಮಾಡೋದು, ಈ ಥರ ಮಾಡ್ತಾಯಿದ್ವಿ ನಾನು ವಿಜಯ್ ಇಬ್ರು. ಅದಕ್ಕಾಗಿ ಟಯರ್ಡ್ ಆಗಿದ್ದಕ್ಕೆ ಕೆಳಗಡೆ ಕುತ್ಕೊಂಡು ಗಿಫ್ಟ್ನ ಅನ್ಬಾಕ್ಸ್ ಮಾಡಿದ್ದು. ಇದು ಸುರೇಶ್ ಅಂಕಲ್ ಮತ್ತು ಜ್ಯೋತಿ ಆಂಟಿ ಅವ್ರ ಫ್ಯಾಮಿಲಿ ಕಡೆಯಿಂದ ನಮಗೆ ಕೊಟ್ಟಿರೋ ಗಿಫ್ಟ್. ನಮಗೆ ಏನಂತಲೇ ಗೊತ್ತಿಲ್ಲ, ಸಿಕ್ಕೋ ಗಿಫ್ಟೆಲ್ಲ ಆಲ್ಮೋಸ್ಟು ಕಾಫಿ ಮಗ್ಗೆ ಇರುತ್ತೆ. ನಾವಿಬ್ಬರು ಕಾಫಿ ಟೀ ಕುಡಿಯಲ್ಲ, ಅಡಿಕ್ಟೆಡ್ ಅಲ್ಲ, ಆದರೆ ನಾವಿಬ್ಬರು ಒಬ್ರಿಗೊಬ್ರು ಆಲ್ಮೋಸ್ಟ್ ಜಾಸ್ತಿ ಕೊಟ್ಟಿರೋ ಗಿಫ್ಟು ಕಾಫಿ ಮಗ್ಗೆ. ನಮಗೆ ಬೇರೆಯವ್ರು ಕೊಡೋದು ಕಾಫಿ ಮಗ್ಗೆ ಇರುತ್ತೆ. ನನಗೆ ಅದು ಏನೋ ಋಣಾನುಬಂಧ ಅಂತ ಹೇಳ್ಬೋದು ಕಾಫಿ ಮಗ್ಗಿಗೂ ನಮಗೂ. ನಾವಿಬ್ಬರು ಕುಡಿಯೋಕ್ಕಾದ್ರೂ ರೂಢಿ ಮಾಡ್ಕೋಬೇಕು ಅಂತ ಕೊಡ್ತಾರೋ ಏನೋ ಗೊತ್ತಿಲ್ಲ. ತುಂಬ ಕ್ಯೂಟಾಗಿ ತುಂಬ ಚೆನ್ನಾಗಿತ್ತು. ನಮ್ಮಿಬ್ರಿಗೂ ಕಪಲ್ಸ್ದು ಕಾಫಿ ಮಗ್ ಮತ್ತು ಅದ್ರ ಜೊತೆ ಒಂದು ಬೌಲ್ ಇತ್ತು, ಡ್ರೈ ಫ್ರೂಟ್ಸ್ ಅಥವಾ ನಟ್ಸು ಸ್ನ್ಯಾಕ್ಸ್ ಏನಾದರೂ ಇಟ್ಕೊಳ್ಳೋಕ್ಕೆ ಬೌಲು ಅದ್ರ ಜೊತೆನೇ ಇತ್ತು. ತುಂಬ ಚೆನ್ನಾಗಿರೋ ಗಿಫ್ಟ್ನ ಕೊಟ್ಟಿದ್ದರು. Thank you so much. ಈ ವಿಡಿಯೋ ಮುಖಾಂತರ thanks ಹೇಳ್ತೀನಿ. ಆ್ಯಂಡ್ ವಿಜಯ್ ಇನ್ನೊಂದು ಗಿಫ್ಟ್ ಕೊಟ್ಟರು ನನಗೆ. ನಾನು ವ್ಯಾಕ್ಯೂಮ್ ಕ್ಲೀನರ್ ಕೊಡಿಸಿದ್ಯಲ್ಲ, ಮತ್ತೆ ಏನಕ್ಕೆ ಒಂದು ಗಿಫ್ಟ್ ಅಂತ ಕೇಳಿದೆ. ಅವರು ಇಲ್ಲ, ಅದು ಏನೋ ಸುಮ್ಮನೆ ಮುಂಚೆ ಪ್ಲ್ಯಾನ್ ಮಾಡಿದ್ದಿದ್ದಲ್ವಾ, ಇದು ಅನ್ಎಕ್ಸ್ಪೆಕ್ಟೆಡ್ ಆಗಿರಲಿ ಅಂತ ಇನ್ನೊಂದು ಚಿಕ್ಕ ಗಿಫ್ಟ್ ತೊಗೊಂಡೆ ಅಂತ ಹೇಳಿದ್ರು.
ನನಗೆ ನಾನು ಅವ್ರಿಗೆ ಫೋನ್ನ ಬಾಕ್ಸ್ ಎಲ್ಲ ಪ್ಯಾಕ್ ಮಾಡಿ ಕೊಟ್ಟಿದ್ದಕ್ಕೆ ಅವರು ಟ್ರೈ ಮಾಡಿ ಪ್ಯಾಕ್ ಮಾಡಿ ಕೊಟ್ಟಿದ್ದರು. ಅದು ತುಂಬ ಬೆಸ್ಟ್ ಪಾರ್ಟ್ ಇದರಲ್ಲಿ. ಚೆನ್ನಾಗಿ ಪ್ಯಾಕ್ ಮಾಡಿದರು ಅವರು. ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ಈ ಥರ ಪ್ಯಾಕ್ ಮಾಡೋಕ್ಕೆಲ್ಲ, ಅವರೇ ಪ್ಯಾಕ್ ಮಾಡಿದ್ದು. ಯಾಕಂದರೆ ಹೊರಗಡೆ ಹೋಗೋಕ್ಕೆ ಅವ್ರಿಗೆ ಟೈಮೇ ಸಿಕ್ಕಿಲ್ಲ. ಇದನ್ನು ತುಂಬ ಮುಂಚೆನೇ ಪ್ಲ್ಯಾನ್ ಮಾಡಿ ಬೈ ಮಾಡಿ ಡಿಕ್ಕಿನಲ್ಲಿ ಇಟ್ಕೊಂಡ್ಬಿಟ್ಟಿದ್ರು, ನನಗೆ ಕೊಡ್ದಿರ ನಂಗೆ ತೋರಿಸ್ದಿರ. ಹಾಗೆ ಸಡನ್ನಾಗಿ Anniversary ಟೈಮಲ್ಲಿ ಇದನ್ನು ಕೂಡ ಗಿಫ್ಟಾಗಿ ಕೊಟ್ಟರು. ನಾನು ಜಸ್ಟ್ ಸುರೇಶ್ ಅಂಕಲ್ ಅವ್ರು ಕೊಟ್ಟಿರೋದು ಒಂದು ಗಿಫ್ಟ್ ತಾನೇ ಅಂತ ಓಪನ್ ಮಾಡಿಬಿಟ್ಟು ಎದ್ದೋಳೋಣ ಅನ್ನೋಷ್ಟಕ್ಕೆ ಅವರು ಒಂದು ಗಿಫ್ಟ್ ಕೊಟ್ಟರು. ನನಗಿನ್ನ ಸರ್ಪ್ರೈಸ್ ಆಗಿತ್ತು. ನನಗೆ ಕಾಫಿ ಮಗ್ಗ ಅಂತ ಸ್ವಲ್ಪ ಬೇಜಾರಾಯಿತು ಓಪನ್ ಮಾಡಿದ ತಕ್ಷಣ. ಬಟ್ ಅದರಲ್ಲಿ ಫೋಟೋ ಇದ್ದಿದ್ದು ನೋಡಿ ನನಗೆ ಸಖತ್ತು ಸರ್ಪ್ರೈಸ್ ಆಗುತ್ತೆ, ಸಖತ್ತು ಖುಷಿ ಆಯಿತು. ಇವಾಗಲೂ ನನಗೆ ಈ ವಿಡಿಯೋ ನೋಡ್ತಿರುವಾಗಲೂ ತುಂಬಾ ಖುಷಿ ಎಕ್ಸೈಟ್ ಆಗ್ತಿದೆ. ಯಾಕಂದರೆ ನಮ್ಮ ಫೋಟೋದಲ್ಲಿ ನನಗೆ ಯಾವ ತುಂಬ ಫೇವ್ರೇಟ್ ಫೋಟೋನೋ ಅದನ್ನೇ ಹಾಕ್ಸಿದ್ದಾರೆ ಅವರು. ನಾನು ಫಸ್ಟು ನಾವಿಬ್ಬರು ಲವ್ ಮಾಡ್ತಿರ್ಬೇಕಾದ್ರೆ ಫಸ್ಟು ಒಂದು ಫೋಟೋ ತೊಗೊಂಡಿದ್ವಿ ಮೈಸೂರು ಝೂನಲ್ಲಿ. ಈ ಫೋಟೋ ಅದು ನನಗೆ ತುಂಬ ಫೇವ್ರೇಟ್ ಫೋಟೋ ಇದು. ನಾವಿಬ್ಬರು ಒಟ್ಟಿಗೆ ಫಸ್ಟು ತೊಗೊಂಡಿದ್ದು ಸೆಲ್ಫಿ ಇದು. ಅದಾದಮೇಲೆ ಲಾಸ್ಟು ನಂಜನಗೂಡಿಂದ ಖಾಲಿ ಮಾಡೋಕ್ಕೆ ಮುಂಚೆ, ಮನೆಯನ್ನು ಬಿಟ್ಟು ಬರೋಕ್ಕೆ ಮುಂಚೆ ಆ ಮನೆಯಲ್ಲಿ, ಬಾಡಿಗೆ ಮನೇಲಿ ಬರ್ಡೇನ ಸೆಲೆಬ್ರೇಟ್ ಮಾಡಿದ್ವಿ. ಆವಾಗ ವೀಡಿಯೋದಲ್ಲಿ ಸ್ಕ್ರೀನ್ಶಾಟ್ ತೊಗೊಂಡಿದ್ದೆ ನಾನು ಈ ಒಂದು ಫೋಟೋನ. ಈ ಫೋಟೋ ಕೂಡ ನಂಗೆ ತುಂಬ ಇಷ್ಟ. ನಾನು ಶಾರ್ಟ್ಸಲ್ಲಿ ಹಾಕಿದ್ದೀನಿ. ಈ ಫೋಟೋ ತುಂಬ ಚೆನ್ನಾಗಿದೆ. ಇದು ನಂಗೆ ತುಂಬ ಫೇವ್ರೇಟ್. ಇದಾದಮೇಲೆ ಫ್ರೆಂಡ್ ಮ್ಯಾರೇಜಿಗೆ ಹೋದಾಗ ನಾವಿಬ್ಬರು ಒಟ್ಟಿಗೆ ಈ ಥರ ಫೋಟೋ ತೆಗೆಸ್ಕೊಂಡಿದ್ವಿ. ಇದು ತುಂಬ ಫೇವ್ರೇಟ್ ಫೋಟೋ ನನಗೆ. ನಮ್ಮಿಬ್ಬರದ್ದು ಜೋಡಿ ತುಂಬ ಚೆನ್ನಾಗಿ ಕಾಣಿಸ್ತಿದೆ ಈ ಫೋಟೋದಲ್ಲಿ. ಅದಕ್ಕೆ ಆ ಮೂರು ಫೋಟೋ ನಂಗೆ ತುಂಬ ಇಷ್ಟ ಇರೋದನ್ನೇ ಫೇವ್ರೇಟ್ ಫೋಟೋನ ತೆಗೆದು ಈ ಥರ ಕಪ್ಪಲ್ಲೇ ಹಾಕ್ಸಿದ್ರು. ನಂಗೆ ತುಂಬ ಇಷ್ಟ ಆಯಿತು. ಈ ವಿಡಿಯೋ Valentines Day ಬರೋಕ್ಕಿಂತ ಒಂದು ಹತ್ತಿಪ್ಪತ್ತು ದಿವಸದ ಮುಂಚೆದು ವಿಡಿಯೋ ಇದು. ಫೆಬ್ರವರಿ ಮಂತ್ ಸ್ಟಾರ್ಟಿಂಗ್ದು ಈ ವಿಡಿಯೋ. ಜಾನ್ವರಿನಲ್ಲಿ ಫ್ಯಾಮಿಲಿ ಎಲ್ಲ ಒಟ್ಟಿಗೆ ಬಂದಿದ್ರಲ್ಲ, ನೀವು ನೋಡಿದ್ದೀರ ವಿಡಿಯೋದಲ್ಲಿ. ಫ್ಯಾಮಿಲಿ ಎಲ್ಲ ಇರಬೇಕಾದ್ರೆ ಹತ್ತೋದು ತುಳಿಯೋದು, ಮಕ್ಕಳು ಆಟಾಡೋದು ಈ ಥರ ಎಲ್ಲ ಮಾಡ್ತಾಯಿದ್ರು. ಆ ಟೈಮಲ್ಲಿ ನಾವು ಐರನ್ ಕಾಟ್ ಯೂಸ್ ಮಾಡ್ತಿದ್ವಿ ಫಸ್ಟು. ಇದಕ್ಕಿಂತ ಮುಂಚೆ, ಇದನ್ನು ತೊಗೊಳಕ್ಕಿಂತ ಮುಂಚೆ ನೀವು ನೋಡಿರ್ತೀರ ವಿಡಿಯೋದಲ್ಲಿ ಐರನ್ ಕಾಟ್ ಯೂಸ್ ಮಾಡ್ತಿದ್ದಿದ್ದು. ಅದು ಸಡನ್ನಾಗಿ ಸ್ವಲ್ಪ ಬೆಂಡ್ ಆಗೋಯ್ತು. ಜಾಸ್ತಿ ದಿವಸ ಆಗಿತ್ತು ನಾವು ತೊಗೊಂಡಿದ್ದು. ನಮ್ಮ ಮ್ಯಾರೇಜ್ ಆಗಿದ್ದು ಒನ್ ಇಯರಲ್ಲೇ ನಾವು ತೊಗೊಂಡ್ಬಿಟ್ವಿ ಅದನ್ನ. ಸೊ ಆವಾಗ ತೊಗೊಂಡಿದ್ದು ಇಲ್ಲಿವರೆಗೂ ಚೆನ್ನಾಗೇ ಬಾಳಿಕೆ ಬಂದಿತ್ತು. ಸ್ವಲ್ಪ ಬೆಂಡಾಗೋಯ್ತು. ಹೋಗ್ತಾ ಹೋಗ್ತಾ ಅದು ಬೆಂಡಾಗಿ ಕಟ್ಟಾಗ್ಬಿಡುತ್ತೆ, ಯೂಸ್ ಮಾಡೋಕ್ಕಾಗಲ್ಲ, ವೆಯ್ಟ್ ಬೀಳ್ತಾಯಿದ್ರೆ ಅದು ಹೋಗ್ಬಿಡುತ್ತೆ ಅಂತ ಹೇಳಿಬಿಟ್ಟು ಬೇಡ ಹೊಸದು ತೊಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಇದು ಇಬ್ಬರು ಡಿಸ್ಕಸ್ ಮಾಡಿ ಇಬ್ಬರು ಹೋಗಿ ಪರ್ಚೇಸ್ ಮಾಡಿದ್ದು. ಬಟ್ ಬಿಫೋರ್ ವ್ಯಾಲೆಂಟೈನ್ಸ್ ಡೇನೇ ಇದು ನನಗೆ ಗಿಫ್ಟಾಗಿ ಸಿಕ್ತು. ನಮ್ಮಿಬ್ರಿಗೂ ಯೂಸ್ ಆಗುತ್ತೆ ಇದು, ಬರೋ ಗೆಸ್ಟ್ಗಳಿಗೂ ಯೂಸ್ ಆಗುತ್ತೆ. ನಮ್ಮದು ಪ್ಲ್ಯಾನ್ ಇದ್ದಿದ್ದು ಈ ಥರ ಅಲ್ಲ, ಮರದಲ್ಲೇ ಫುಲ್ಲು ಕೆತ್ತನೆ ಥರ ಮಾಡಿ ಎಲ್ಲ ಡಿಸೈನ್ ಮಾಡಿರ್ತಾರಲ್ಲ ಆ ಥರದ್ದು ನನಗೆ ಇಷ್ಟ ಇದ್ದಿದ್ದು. ಬಟ್ ಅಲ್ಲಿ ಹೋದ್ಮೇಲೆ ಈ ಥರ ನೋಡಿದ ತಕ್ಷಣ ಈ ಥರದ್ದು ಡ್ರಾಯರು ಮತ್ತು ಸೀಕ್ರೆಟ್ ಲಾಕರೆಲ್ಲ ಇರೋದು ತಗೊಳ್ಳೋಣ ಅಂತ ಅನ್ನಿಸ್ತು. ಆ್ಯಕ್ಚುಲಿ ನಮ್ಮ ಅಕ್ಕ ಅವ್ರ ಮನೇಲೂ ಈ ಥರನೇ ಇದೆ.
ಹೆಡ್ ಬೋರ್ಡ್ ಸ್ಟೋರೇಜ್ ಎಲ್ಲ ಇದೆ ಅದರಲ್ಲಿ. ಅವ್ರದ್ದು ನಮ್ಮದು ಸ್ವಲ್ಪ ಡಿಫ್ರೆನ್ಸ್ ಇರಲಿ, ಒಂದೇ ಥರ ಇರೋದು ಬೇಡ ಅಂತ ಹೇಳಿಬಿಟ್ಟು ಈ ಥರ ನಾನು ಸಿಂಪಲಾಗಿರೋದೇ ತೊಗೊಂಡೆ. ಇದು ಮನೆಗೆ ವಸ್ತು ಬಂದ ಹಾಗೂ ಆಯಿತು, ನಮಗೆ ಒಂದು ಮೆಮೊರಿಗೂ ಇರುತ್ತೆ, ಈ ಥರ ಟೈಮಲ್ಲಿ ಕೊಟ್ಟಿದ್ದು ಅನ್ನೋ ಥರನೂ ಆಯಿತು. ಸಡನ್ ಪ್ಲ್ಯಾನ್ ಇದು, ಚೆನ್ನಾಗಿದೆ. ನನಗೆ ಬ್ಲ್ಯಾಕ್ ಆ್ಯಂಡ್ ವೈಟ್ ಕಾಂಬಿನೇಷನಲ್ಲಿ ತೊಗೊಂಡೆ ನಾನು. ಬೇರೆ ಬೇರೆ ಥರ ವೆರೈಟಿ ಎಲ್ಲ ಇತ್ತು, ನನಗೆ ತುಂಬ ಇಷ್ಟ ಆಯ್ತು ಇದು. ಅಕ್ಕ ಅವರು ಆಲ್ರೆಡಿ ತೊಗೊಂಡಿರೋದ್ರಿಂದ ನನಗೆ ಇದ್ರ ಬಗ್ಗೆ ಐಡಿಯಾ ಎಲ್ಲ ಇತ್ತು. ಆ್ಯಂಡ್ ಅವ್ರದ್ದು ಕಿಂಗ್ ಸೈಜು, ನಮ್ಮದು ಕ್ವೀನ್ ಸೈಜ್ ತೊಗೊಂಡ್ವಿ. ನಾವಿರೋದು ಇಬ್ಬರೇ ಇವಾಗ, ಸದ್ಯಕ್ಕೆ ಇಬ್ಬರೇ ಇರೋದ್ರಿಂದ ಮಕ್ಕಳೆಲ್ಲ ಆದಮೇಲೆ ಆಮೇಲೆ ನೋಡ್ಕೊಳ್ಳೋಣ, ದೊಡ್ಡದು ಬೇಕಾದರೆ ತೊಗೊಂಡ್ರಾಯ್ತು, ಎಷ್ಟು ದಿನ ಆಗುತ್ತೆ ಅಷ್ಟು ದಿನ ಇದು ಯೂಸ್ ಮಾಡೋಣ ಅಂತ ಹೇಳಿಬಿಟ್ಟು ಕ್ವೀನ್ ಸೈಜ್ನೇ ತೊಗೊಂಡು ಬಂದ್ವಿ. ಕ್ವೀನ್ ಸೈಜ್ ಆದ್ರೂ ದೊಡ್ಡದಾಗಿ ಚೆನ್ನಾಗೇ ಇದೆ. ನಾನು ನಮ್ಮ ರೂಮಲ್ಲಿ ಜಾಗ ಎಷ್ಟು ಹಿಡಿಸುತ್ತೆ ಅದನ್ನು ಕೂಡ ನಾನು ಕ್ಯಾಲ್ಕುಲೇಟ್ ಮಾಡಿ ನೋಡಿಕೊಂಡು ಆಮೇಲೆ ತೊಗೊಂಡಿದ್ದು. ಯಾಕಂದರೆ ನಮ್ಮ ರೂಮಲ್ಲಿ ಸ್ಪೇಸ್ ಇರೋಷ್ಟೇ ನಾವು ತೊಗೋಬೇಕು, ತುಂಬ ದೊಡ್ಡದು ತೊಗೊಂಡ್ರೇನು ಜಾಗ ಹಿಡಿಸಿಲ್ಲ ಅಂದರೆ ಅದು ಕಷ್ಟ ಆಗುತ್ತೆ ಅಂತ ಹೇಳಿಬಿಟ್ಟು ಎಲ್ಲ ನೋಡಿ ಫಸ್ಟೇ ಅವ್ರು ಬರೋ ದಿವಸ, ಡೆಲಿವರಿ ಮಾಡೋ ದಿವಸ ಎಲ್ಲನೂ ಕ್ಲೀನ್ ಮಾಡಿ ಮನೆಯಲ್ಲೆಲ್ಲ ತೆಗೆದು ರೂಮಲ್ಲಿ ಇದ್ದಿದ್ದೆಲ್ಲ ತೆಗೆದು ಹಾಕಿ, ಯಾಕಂದರೆ ಮಂಚದ ಕೆಳಗಡೆ ಸ್ವಲ್ಪ ಒಂದಷ್ಟು ಐಟಮ್ಸ್ಗಳನ್ನ ಕೈಗೆ ಸಿಗೋ ಥರ ಇಟ್ಕೊಂಡಿದ್ವಿ ಅದು, ಮತ್ತು ರೂಮಲ್ಲಿ ಬೇರೆ ಬೇರೆ ಏನು ಇಟ್ಟಿದ್ವಿ ಎಲ್ಲನೂ ಕೂಡ ಆಚೆ ಹಾಕಿಬಿಟ್ಟು ಎಲ್ಲ ಕ್ಲೀನ್ ಮಾಡಿ ಜಾಗ ಮಾಡಿ ಇಟ್ಟಿದ್ವಿ. ಅವ್ರು ಬಂದು ಹಾಕೋದಕ್ಕೆ ಕರೆಕ್ಟಾಗಿರಬೇಕು, ಫಿಕ್ಸ್ ಮಾಡೋದಕ್ಕೆ ಅಂತ ಹೇಳಿಬಿಟ್ಟು ಕರೆಕ್ಟಾಗಿ ಜಾಗ ಹಿಡಿಸ್ತು. ನಮ್ಮದು ಆ ಮಂಚ ಇದ್ದಿದ್ದು ಫೋರ್ ಬೈ ಸಿಕ್ಸ್ ನಾವು ಯೂಸ್ ಮಾಡ್ತಿದ್ದಿದ್ದು ಹಳೇದು. ಇದು ಕ್ವೀನ್ ಸೈಜ್, ಅದಕ್ಕಿಂತ ಸ್ವಲ್ಪ ಲೆಂತು ಬಿಡುತ್ತಲ್ಲ, ಒಂದೊಂದು ಅಡಿಯಷ್ಟು ಜಾಸ್ತಿ ಬರುತ್ತೆ ಇದರಲ್ಲಿ. ತುಂಬ ಚೆನ್ನಾಗಿದೆ ಅನ್ನಿಸ್ತು. ಹೊಸ ವರ್ಷಕ್ಕೆ ವ್ಯಾಲೆಂಟೈನ್ಸ್ ಡೇಗೆ ಎರಡಕ್ಕೂ ಸೇರಿದಂಗೆ ಹೊಸ ಗಿಫ್ಟ್ ಇದು ನಮಗೆ ಈ ವರ್ಷದಲ್ಲಿ. ದೇವ್ರ ಕಡೆಯಿಂದ ಸಿಕ್ಕಿರೋದು ಇದು ಇಬ್ರಿಗೂ, ವಿಜಯ್ ನಾನು ಅನ್ನೋದಕ್ಕಿಂತ ಇದು ದೇವ್ರ ಕಡೆಯಿಂದ ಸಿಕ್ಕಿದ ಗಿಫ್ಟು.
ಹ್ಞೂ ಇದು ಫಿಕ್ಸ್ ಆಯಿತು.
ಉದ್ದ ನಟ್ಟು ಕಟ್ ಮಾಡ್ಬೇಡ್ವೆ?
ಅದು ಇಷ್ಟ ಇರ್ಬೇಕು ನಿಮಗೆ.
ಏ ತೆಗಿಯ ಕಷ್ಟ ಆಗುತ್ತೆ, ಕಷ್ಟ ಆಗ್ಬಿಡುತ್ತೆ.
ಸ್ಲಿಪ್ ಆದರೆ ಕಟ್ ಮಾಡಿ ಹಾಕೋಬೋದು ನೀವು.
ಇರಲಿ ಇರಲಿ, ಇಂದಾನೆ ಮಾಡಿರ್ತಾರೆ ಅದು, ಅದು ಹಂಗೆ ಇರಲಿ. ನಾವು ನಮ್ದಿದ್ದು ನೋಡೋಕ್ಕೋದ್ರೆ ಹೆಚ್ಚು ಕಮ್ಮಿ ಆಗ್ಬಿಡುತ್ತೆ, ಕಷ್ಟ. ಅಷ್ಟೇ ಅಲ್ಲ, ಡೋರ್ ಹಾಕಿ ಅಷ್ಟೇ. ಇದು ಡ್ರೈಯರ್ ಇಟ್ಬಿಟ್ರೆ ಮುಗೀತು ಅನ್ಸುತ್ತೆ.
उधर डालो।
ಪ್ಯಾಕಿಂಗ್
हाँ चलो।
ಅದಲ್ವಾ? ಸ್ವಲ್ಪ ರತ್ತಿ ಪ್ಯಾಕಿಂಗ್.
ಹ್ಞೂ
ಹ್ಞೂ, ರತ್ತಿ ಪ್ಯಾಕಿಂಗ್.
ವಿಜಯ್ ಇರಲಿಲ್ಲ ಈ ಟೈಮಲ್ಲಿ, ನಮ್ಮ ಮಾಮನೇ ಬಂದಿದ್ದು. ಅವರೇ ಸ್ವಲ್ಪ ಹೆಲ್ಪ್ ಮಾಡಿದ್ದು ಇವ್ರ ಜೊತೆಗೆ. ಇವರೇ ಎಲ್ಲ ಫಿಕ್ಸ್ ಎಲ್ಲ ಮಾಡ್ತಾರೆ, ಎಲ್ಲ ಫಿಟ್ಟಿಂಗ್ ಎಲ್ಲ ಅವ್ರ ಕಡೆಯಿಂದನೇ ಮಾಡಿಕೊಡ್ತಾರೆ. ಬಟ್ ಜೆಂಟ್ಸ್ ಅಂತ ಯಾರೂ ಇರಲಿಲ್ಲ ಮನೆಯಲ್ಲಿ. ವಿಜಯ್ ಬದಲು ನಮ್ಮ ಮಾಮ ಬಂದಿದ್ದರು. ವಿಜಯ್ ಫ್ರೆಂಡ್ಸ್ ಜೊತೆ ಗೆಟ್ ಟುಗೆದರ್ ಇದ್ದಿದ್ದರಿಂದ ಅವರು ಹೊರಗಡೆ ಹೊರಟೋಗ್ಬಿಟ್ಟಿದ್ರು. ಅವ್ರಿಗೆ ಗೊತ್ತಿರಲಿಲ್ಲ ಇವತ್ತೇ ಡೆಲಿವರಿ ಆಗುತ್ತೆ ಅಂತ, ನಾಳೆ ಅಂತ ಹೇಳಿಬಿಟ್ಟು ಸಡನ್ನಾಗಿ ಇವತ್ತೇ ಬರ್ತೀವಿ ಅಂತ ಹೇಳಿ ಬಂದಿದ್ದು.
ಇವರಿಬ್ಬರು ಡೆಲಿವರಿ ಪರ್ಸನ್ಸ್ ಬಂದು ತುಂಬ ಚೆನ್ನಾಗಿ ಪೊಲೈಟಾಗಿ ಬಿಹೇವ್ ಮಾಡಿದ್ರು, ತುಂಬ ಡೀಸೆಂಟಾಗಿ ನಡ್ಕೊಂಡ್ರು, ಎಲ್ಲ ಚೆನ್ನಾಗಿ ಫಿಟ್ಟಿಂಗ್ ಮಾಡಿದ್ರು. ಪಾಲಿಶ್ ತೊಗೊಂಬಂದಿರ್ತಾರೆ ಅವರು ಜೊತೆನಲ್ಲೇ, ಎಲ್ಲ ನೀಟಾಗಿ ಎಲ್ಲಾದರೂ ಡ್ಯಾಮೇಜಸ್ ಎಲ್ಲ ಆಗಿದ್ರೆ ಅದನ್ನು ಕ್ಲಿಯರ್ ಮಾಡಿಕೊಟ್ಟು ಹೋಗ್ತಾರೆ.
ಈ ವಿಡಿಯೋ ವ್ಯಾಲೆಂಟೈನ್ಸ್ ಡೇನ ಟೂ ಡೇಸ್ ಬಿಫೋರ್ ವಿಡಿಯೋ.
ಇದು ವ್ಯಾಲೆಂಟೈನ್ಸ್ ಡೇಗಿನ ಒನ್ ಡೇ ಬಿಫೋರ್ ವಿಡಿಯೋ.
ನಾವು ಒಂದು ಮ್ಯಾರೇಜ್ ರಿಸೆಪ್ಷನ್ಗೆ ಹೋಗ್ತಾ ಇದ್ವಿ.
ನಾವು ಹೊರಗಡೆ ಮ್ಯಾರೇಜ್ ರಿಸೆಪ್ಷನ್ಗೆ ಹೋಗ್ತಾ ಇದ್ವಿ.
ಪಾಸ್ಟರ್ ವೈಫ್ ಇದ್ದಾರಲ್ಲ, ಅವರ ತಂಗಿ ಮದುವೆಗೆ ಹೋಗ್ತಾ ಇದ್ವಿ.
ಆವಾಗ ವಾಚಿಗೆ ಶೆಲ್ ಹಾಕೋಣ ಅಂತ ಹೇಳಿಬಿಟ್ಟು ಟೈಟನ್ ಶೋರೂಮಿಗೆ ಬಂದಿದ್ರೆ ಅಲ್ಲಿಗೆ ಬಂದಿರಬೇಕಾದ್ರೆ ಡೆಕೋರೇಷನ್ ಎಲ್ಲ ತುಂಬ ಚೆನ್ನಾಗಿ ಮಾಡಿದರು ಅಂತ ಒಂದು ಚಿಕ್ಕ ವಿಡಿಯೋ ಮಾಡ್ಕೊಂಡ್ವಿ.
ರಿಸೆಪ್ಷನ್ ಮತ್ತು ಮ್ಯಾರೇಜ್ ಒಂದೇ ದಿವಸ ಇತ್ತು, ಅಲ್ಲಿಗೆ ಹೋಗಿ ಬಂದಿದ್ವಿ.
ತುಂಬ ಚೆನ್ನಾಗಿ ಕ್ಲೀನಾಗಿ ಡೆಕೋರೇಷನ್ ಎಲ್ಲ ಮಾಡಿದರು. ನಾವು ಹೋಗಿದ್ದೊಂದು ಫ್ಯೂ ಮಿನಿಟ್ಸ್ಗೆಲ್ಲ ಮ್ಯಾರೇಜ್ ರಿಸೆಪ್ಷನ್ ಸ್ಟಾರ್ಟ್ ಆಯಿತು. ಮಾರ್ನಿಂಗ್ ಮ್ಯಾರೇಜ್ ಇತ್ತು, ಈವ್ನಿಂಗ್ ರಿಸೆಪ್ಷನ್ ಇತ್ತು. ಬಟ್ ನಾವು ಮಾರ್ನಿಂಗ್ ಹೋಗೋಕ್ಕಾಗಲಿಲ್ಲ, ಈವ್ನಿಂಗ್ ರಿಸೆಪ್ಷನ್ನ ಅಟೆಂಡ್ ಮಾಡಿದ್ವಿ. ತುಂಬ ಚೆನ್ನಾಗಾಯಿತು. ಇದರಲ್ಲಿ ಮೇನ್ ಪಾರ್ಟ್ಗಳೇನು, ಯಾವ್ದು ಚೆನ್ನಾಗಿತ್ತು ಅನ್ನೋದನ್ನು ಹಾಗೆ ಇದರಲ್ಲಿ ಇನ್ಕ್ಲೂಡ್ ಮಾಡ್ತೀನಿ ನೋಡಿ.
பரலோக பிதாவே, கிருபை உள்ளவரே, இரக்கம் உள்ளவரே, எங்கள் அன்பு இரட்சகராகிய எங்கள் இயேசுவே, எங்கள் நல்ல ஆவியானவரே, இருக்கிறோம். மனிதன் தனிமையாயிருப்பது நல்லதல்ல, அவனுக்கு ஏற்ற துணையை உண்டாக்குவேன் என்று ஆதாமுக்கு ஏற்ற துணையை நீர் உண்டாக்கி கொடுத்தது போல அன்பு சூசநாதன் மகனுக்கு ஏற்ற துணையாக அற்புதத்தை நீங்க ஏற்படுத்தி கொடுத்ததுக்காக நன்றியோடு நாங்கள் உம்மை ஸ்தோத்தரிக்கிறோம். திருமண ஆராதனை எல்லாவற்றையும் நீர் ஆசீர்வதித்து கொடுத்ததுக்காக நன்றியோடு நாங்கள் உம்மை ஸ்தோத்தரிக்கிறோம். குமாரன் பரிசுத்தாவியின் வல்ல நாமத்தில் நாங்கள் ஆசீர்வதிக்கிறோம், ஆசீர்வதிக்கிறோம், ஆசீர்வதிக்கிறோம். உன்னதமான தேவன், பரலோகத்தின் தேவன், ஆவிக்குரிய ஆசீர்வாதங்களினாலும் பூலோக ஆசீர்வாதங்களினாலும் இந்த மக்களை நீர் ஆசீர்வதியும். இந்த பிள்ளைகளுக்கு உண்டாவதாக என்று சொல்லி இவர்களை நாங்கள் வாழ்த்துகிறோம் ஆண்டவரே.
ಕ್ರಿಶ್ಚಿಯನ್ ಮ್ಯಾರೇಜ್ ಇದು, ಅದಕ್ಕೋಸ್ಕರ ಪ್ರೇಯರ್ ಮಾಡ್ತಿದ್ದಾರೆ. ಹುಡುಗ ಹುಡುಗಿ ಬಂದು ತಮಿಳಿಯನ್ಸು, ಅದಕ್ಕೋಸ್ಕರ ತಮಿಳಲ್ಲೇ ಪ್ರೇಯರ್ ಮಾಡ್ತಿದ್ದಾರೆ. ತುಂಬ ಚೆನ್ನಾಗಿ ಪ್ರೇಯರ್ ಮಾಡಿ ಅವ್ರನ್ನ ಬ್ಲೆಸ್ ಮಾಡಿ, ಹೊಸ ಕಪಲ್ಸ್ಗೆ ಯಾರು ಇರ್ತಾರೆ ಅವ್ರಿಗೆ ದೇವ್ರ ವಾಕ್ಯ ಎಲ್ಲ ಹೇಳಿ ಅವ್ರನ್ನ ಚೆನ್ನಾಗಿ ಬ್ಲೆಸ್ ಮಾಡಿ ಆಮೇಲೆ ಫಂಕ್ಷನ್ನ ಸ್ಟಾರ್ಟ್ ಮಾಡೋದು. ಮಾರ್ನಿಂಗ್ ಟೈಮಲ್ಲಿ ಇನ್ನೂ ಚೆನ್ನಾಗಿರುತ್ತೆ ಮ್ಯಾರೇಜ್ ಎಲ್ಲ, ತುಂಬಾ ಬ್ಯೂಟಿಫುಲ್ ಆಗಿರೋದು. ಬಟ್ ನಾವು ಮಿಸ್ ಮಾಡ್ಕೊಂಡ್ವಿ, ಅನ್ಫಾರ್ಚುನೇಟ್ಲಿ ಬರೋಕ್ಕಾಗಲಿಲ್ಲ, ಏನೂ ಮಾಡೋಕ್ಕಾಗಲ್ಲ. ಈವ್ನಿಂಗ್ ಆದರೂ ಅಟೆಂಡ್ ಮಾಡಿದ್ವಲ್ಲ, ಅದಕ್ಕೋಸ್ಕರ ಮೆಮೊರೇಬಲ್ ಇರಲಿ ಅಂತ ಹೇಳಿಬಿಟ್ಟು ಈ ರೀತಿ ವೀಡಿಯೋನ ಮಾಡ್ಕೊಂಡ್ವಿ. ನಮ್ಮ ಅಕ್ಕನ ಮಗಳು ನನಗೆ ಇದೆಲ್ಲನೂ ವಿಡಿಯೋ ಮಾಡಿಕೊಟ್ಟಿದ್ದು.
ಎಲ್ಲ ಪಾಸ್ಟರ್ಸು ಬ್ಲೆಸ್ ಮಾಡಿದಾಗಿದ್ಮೇಲೆ ರಿಸೆಪ್ಷನ್ ಸ್ಟಾರ್ಟ್ ಆಯಿತು.
ನಾವು ಕೂಡ ಗಿಫ್ಟ್ನ ಕೊಟ್ಟು ಅದಾದಮೇಲೆ ಫೋಟೋ ತೆಗೆಸ್ಕೊಂಡು ಡೈರೆಕ್ಟಾಗಿ ಊಟಕ್ಕೆ ಅಂತ ಹೋದ್ವಿ. ತುಂಬ ವೆರೈಟೀಸ್ ಮಾಡಿಸಿದ್ರು, ವೆಜ್ ನಾನ್ ವೆಜ್ ಎರಡು ಆಪ್ಷನು ಇತ್ತು. ತುಂಬ ತುಂಬ ಚೆನ್ನಾಗಿ ಅಡುಗೆ ಮಾಡಿದರು. ಕೇಟ್ರಿಂಗ್ ಸರ್ವಿಸ್ ಅಂತೂ ತುಂಬಾ ಚೆನ್ನಾಗಿತ್ತು. ಮುಸ್ಲಿಂ ವೆಡ್ಡಿಂಗ್, ಕ್ರಿಶ್ಚಿಯನ್ ವೆಡ್ಡಿಂಗ್ ಅಂತಂದ್ರೇ ನಾನ್ ವೆಜ್ ಜಾಸ್ತಿ ಇರುತ್ತೆ, ಸ್ಪೆಷಲ್ ಐಟಮ್ಸ್ ಎಲ್ಲ ಇರುತ್ತೆ. ಇಲ್ಲೂ ಕೂಡ ತುಂಬ ವೆರೈಟೀಸು ತುಂಬ ಚೆನ್ನಾಗಿರೋಂಥ ಫುಡ್ಡೆಲ್ಲ ಮಾಡಿದರು. ಬಿರಿಯಾನಿ, ರುಮಾಲಿ ರೋಟಿ, ಪನ್ನೀರ್ ಕರಿ, ಚಿಕನ್ ಗ್ರೇವಿ, ಈ ಥರ ಏನೇನೋ ಮಾಡಿದರು. ನನಗೆ ಸರಿಯಾಗಿ ನೆನಪಿಲ್ಲ ಏನೇನು ಮಾಡಿದರು ಅಂತ. ಜಾಮೂನ್ ಮತ್ತು ಖೀರೆಲ್ಲ ಮಾಡಿದರು. ನಾವು ಸ್ವೀಟ್ಸ್ ಎಲ್ಲ ಅಷ್ಟು ತಿನ್ನೋಕ್ಕೆ ಹೋಗಲಿಲ್ಲ, ಡಯಟಲ್ಲಿರೋದ್ರಿಂದ ಸ್ವಲ್ಪ ಲೈಟಾಗಿ ತಿಂದ್ಬಿಟ್ಟು ಹಾಗೆ ಬಂದ್ವಿ. ಕೇಟ್ರಿಂಗ್ ಅವರು ತುಂಬ ಬ್ಯೂಟಿಫುಲ್ಲಾಗಿ ಇದನ್ನೆಲ್ಲ ಡೆಕೋರೇಟ್ ಮಾಡಿದರು. ಇದನ್ನು ಕೂಡ ವಿಡಿಯೋ ಮಾಡಿಕೊಂಡೆ. ಪೆಂಗ್ವಿನು ಅದು ಇದು ಅಂತ ಪ್ರಾಣಿಗಳನ್ನೆಲ್ಲ ಈ ಥರ ತರಕಾರಿನ ಉಪಯೋಗಿಸಿ ಸೊಪ್ಪನ್ನು ಉಪಯೋಗಿಸಿ ಮಾಡಿದರು. ತುಂಬ ಬ್ಯೂಟಿಫುಲ್ ಆಗಿತ್ತು. ಕೇಟ್ರಿಂಗ್ ಅವ್ರದ್ದು ನಂಬರ್ ಕೂಡ ಇದೆ ಇಲ್ಲೇ, ನೋಡಿಕೊಂಡು ನೀವು ಕಾಲ್ ಮಾಡಿ ಬೇಕಿದ್ರೆ ಬುಕ್ ಮಾಡೋ ಹಾಗಿದ್ರೆ ಬುಕ್ ಮಾಡ್ಬೋದು. ಅವರು ವೆಜ್ ನಾನ್ ವೆಜ್ ಎರಡೂ ಕೂಡ ಮಾಡ್ತಾರೆ. ಹೊರಗಡೆಯಿಂದ ಎಂಟ್ರಿ ಆಗಬೇಕಾದ್ರೆ ಇಲ್ಲಿ ಕಾಟನ್ ಕ್ಯಾಂಡಿ, ಪಾಪ್ಕಾರ್ನ್ ಮತ್ತು ಐಸ್ ಕ್ರೀಮ್ ಇತ್ತು, welcome drink ಇತ್ತು. ನಾವು ಹೋಗುವಾಗ ಬರೀ welcome drink ಅಷ್ಟೇ ಇದ್ದಿತ್ತು. ಇವಾಗ ವಾಪಸ್ ಬರಬೇಕಾದ್ರೆ ಇದೆಲ್ಲ ಇತ್ತು. ನಾವು ಸ್ವಲ್ಪ ಇಸ್ಕೊಂಡ್ವಿ ವಿಜಯ್ಗೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಇಸ್ಕೊಂಡು ಹಾಗೆ ಹೊರಟ್ಬಿಟ್ವಿ. ಹೋಪ್ಫುಲಿ ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿರ್ಬೋದು ಅಂತ ನಾನು ಅನ್ಕೋತೀನಿ. ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸೋದನ್ನ ಮರಿಬೇಡಿ. ನಮ್ಮ ಚಾನಲ್ನ ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much for watching. Love you all. Bye.